ಎಲ್ಲರಿಗೂ ನಮಸ್ಕಾರ. AravathNalku ಚಾನೆಲ್ನ ಯೋಗಕ್ಷೇಮ ವಿಭಾಗಕ್ಕೆ ಸ್ವಾಗತ. ನಮ್ಗೆ ಜೀವನದಲ್ಲಿ ದಿನನಿತ್ಯ ಹಲವಾರು ಒತ್ತಡಗಳಿರುತ್ತೆ. ಅದು ಹಣದ್ದಿರ್ಬೋದು, ಪರೀಕ್ಷೆದಿರ್ಬೋದು, ಕೆಲ್ಸದಿರ್ಬೋದು, ಆರೋಗ್ಯದಿರ್ಬೋದು, ಹೀಗೆ ಹಲವಾರು. ಯಾವಾಗ್ಲಾದ್ರೂ ನಿಮ್ಗೆ ಇದ್ದಕ್ಕಿದ್ದಂಗೆ ತುಂಬಾ ಸ್ಟ್ರೆಸ್ ಅನ್ಸ್ದಾಗ ಈ breathing practice ಮಾಡಿದ್ರೆ ಕೇವಲ ಮೂರು ನಿಮಿಷ ನಿಮ್ಮ ಒತ್ತಡ ಕಡಿಮೆಯಾಗಿ ಮನಸ್ಸು ಪ್ರಫುಲ್ಲ ಆಗತ್ತೆ. ಈ ಅಭ್ಯಾಸವನ್ನ ನಿಂತ್ಕೊಂಡ್ ಮಾಡ್ಬೋದು, ಕುತ್ಕೊಂಡ್ ಮಾಡ್ಬೋದು, ಅಥವಾ ಮಲಕ್ಕೊಂಡ್ ಕೂಡ ಮಾಡ್ಬೋದು. ಅಭ್ಯಾಸ ಶುರು ಮಾಡೋಣ. ನೀವು ಎಲ್ಲಿ ಇದ್ದೀರೋ ಅಲ್ಲೇ ಕುತ್ಕೊಂಡಿದ್ರೆ ಅಥವಾ ನಿಂತ್ಕೊಂಡಿದ್ರೆ ಬೆನ್ನಿಗೆ ಸಪೋರ್ಟ್ ತಗೊಳ್ಳಿ. ಮಲಗಿದ್ರೆ ಮ್ಯಾಟ್, ಹಾಸಿಗೆ ಮೇಲೆ ಬೇಡ, ಮ್ಯಾಟ್ ಮೇಲೆ ಆರಾಮಾಗಿ ಮಲ್ಕೊಳ್ಳಿ. ನಿಂತು ಅಥವಾ ಕೂತಿದ್ರೆ ಬೆನ್ನು ನೇರವಾಗಿರ್ಲಿ. ಒಂದು ದೀರ್ಘವಾದ ಉಸಿರನ್ನು ಒಳಗೆ ಎಳೆದುಕೊಂಡು ನಿಧಾನಕ್ಕೆ ಬಿಡುತ್ತಾ ಕಣ್ಣನ್ನು ಮುಚ್ಕೊಳ್ಳಿ. ಈಗ ಇನ್ನೊಂದು ದೀರ್ಘವಾದ ಉಸಿರು ತಗೊಂಡು ನಿಧಾನಕ್ಕೆ ಬಾಯಿಂದ ಹೊರಗೆ ಹಾಕಿ. ಈಗ ನಿಮ್ಮ ಗಮನ ಉಸಿರಿನ ಕಡೆಗೆ. ಈಗ ನಾನು ಎಣಿಸ್ತಾ ಹೋಗ್ತೀನಿ ಅಥವಾ ಕೌಂಟ್ ಕೊಡ್ತೀನಿ. ಆ ಕೌಂಟ್ ಪ್ರಕಾರ ನಾವು ಉಸಿರಾಡ್ತಾ ಹೋಗೋಣ. ಈಗ ನಿಧಾನವಾಗಿ ಉಸಿರನ್ನ ಒಳಗ್ ತಗೊಳ್ಳಿ. ಒಂದು, ಎರಡು, ಉಸಿರನ್ನ ಹಿಡಿದುಕೊಡಿ. ಒಂದು, ಎರಡು. ಈಗ ನಿಧಾನವಾಗಿ ಉಸಿರನ್ನ ಆಚೆಗೆ ಹಾಕಿ. ಒಂದು, ಎರಡು, ಮೂರು, ನಾಲ್ಕು. ಇದೇ ರೀತಿ ನಾವು ಒಂದು ಹನ್ನೊಂದು ರೌಂಡ್ ಮಾಡೋಣ. ಉಸಿರು ಒಳಗೆ ಒಂದು, ಎರಡು, ಹಿಡಿದಿಡಿ. ಒಂದು, ಎರಡು, ಹೊರಗೆ ಹಾಕಿ. ಒಂದು, ಎರಡು, ಮೂರು, ನಾಲ್ಕು. ಮತ್ತೆ ಉಸಿರು ಒಳಗೆ ಒಂದು, ಎರಡು, ಹಿಡಿದಿಡಿ. ಒಂದು, ಎರಡು, ಉಸಿರು ಹೊರಕ್ಕೆ ಒಂದು, ಎರಡು, ಮೂರು, ನಾಲ್ಕು.
ಉಸಿರು ಒಳಗೆ ಒಂದು, ಎರಡು, ಹಿಡಿದಿಡಿ, ಒಂದು, ಎರಡು. ಉಸಿರು ಹೊರಕ್ಕೆ ಒಂದು, ಎರಡು, ಮೂರು, ನಾಲ್ಕು. ಉಸಿರು ಒಳಕ್ಕೆ ಒಂದು, ಎರಡು, ಹಿಡಿದಿಡಿ, ಒಂದು, ಎರಡು. ಉಸಿರು ಹೊರಕ್ಕೆ ಒಂದು, ಎರಡು, ಮೂರು, ನಾಲ್ಕು. ಪ್ರತಿ ಉಸಿರಿನೊಂದಿಗೆ ನಮ್ಮ ಒತ್ತಡಗಳನ್ನು ಹೊರಗಾಕ್ತಾ ಹೋಗೋಣ. ಈಗ ಉಸಿರಿನ ಆಳವನ್ನು ಚೂರು ಹೆಚ್ಚಿಸೋಣ. ಉಸಿರು ಒಳಗೆ ಒಂದು, ಎರಡು, ಮೂರು, ಹಿಡಿದಿಡಿ, ಒಂದು, ಎರಡು, ಮೂರು. ಉಸಿರು ಹೊರಕ್ಕೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಉಸಿರು ಒಳಕ್ಕೆ ಒಂದು, ಎರಡು, ಮೂರು. ಉಸಿರು ಹಿಡಿದಿಡಿ, ಒಂದು, ಎರಡು, ಮೂರು. ಉಸಿರು ಹೊರಕ್ಕೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಉಸಿರು ಒಳಗೆ ಒಂದು, ಎರಡು, ಮೂರು, ಹಿಡಿದಿಡಿ, ಒಂದು, ಎರಡು, ಮೂರು. ಉಸಿರು ಹೊರಕ್ಕೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಉಸಿರು ಒಳಕ್ಕೆ ಒಂದು, ಎರಡು, ಮೂರು. ಉಸಿರು ಹಿಡಿದಿಡಿ, ಒಂದು, ಎರಡು, ಮೂರು. ಉಸಿರು ಹೊರಕ್ಕೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈಗ ಸಾಮಾನ್ಯ ಉಸಿರಾಟ ಒಂದು ಮೂರು ಬಾರಿ ಸಾಮಾನ್ಯವಾಗಿ ಉಸಿರನ್ನು ಒಳಗೆಳೆದುಕೊಂಡು ಹೊರಹಾಕಿ. ಈಗ ನಿಮ್ಮ ಮನಸ್ಸಿನ ಒತ್ತಡ ಕಡಿಮೆಯಾಗಿದೆ, ಮನಸ್ಸು ನಿರಾಳವಾಗಿದೆ. ನಿಧಾನವಾಗಿ ಕಣ್ಣನ್ನು ಬಿಡಿ. ಕನ್ನಡದಲ್ಲಿ ಇದೇ ರೀತಿಯ ವಿಷಯಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಅಭ್ಯಾಸ ಮಾಡಿದ್ದಕ್ಕಾಗಿ ಧನ್ಯವಾದಗಳು.